ಅದು ಮೂಲ ಕಾಂಗ್ರೆಸ್ಸಿನ ಅಧಿವೇಶನ ಅಲ್ಲ, ಇವತ್ತಿನ ನಕಲಿ ಕಾಂಗ್ರೆಸ್ಸಿನ ಅಧಿವೇಶನ. ಮತ್ತು ಸರ್ಕಾರ ದುಡ್ಡು ಅದಕ್ಕೆ ಗಾಂಧಿ ಹೆಸರಲ್ಲೇ ಇವತ್ತು ಇಲ್ಲಿ ದೇಶದಲ್ಲಿರುವುದು ನಕಲಿ ಗಾಂಧಿಗಳು. ಆ ಗಾಂಧಿ ಅನ್ನೋ ಅಡ್ಡ ಹೆಸರನ್ನೇ ಅವ್ರದ್ದಲ್ಲ. ಗಾಂಧಿ ಹೆಂಗೆ ಬಂತು ಅನ್ನೋದನ್ನೇ ಬಹಿರಂಗ ಪಡಿಸ್ಬೇಕು ಅವರು. ಫಿರೋಜ್ ಖಾನ್ ಇದ್ದಿದ್ದು ಗಾಂಧಿ ಹೆಂಗಾಯ್ತು ಅನ್ನೋದನ್ನು ಬಹಿರಂಗ ಪಡಿಸ್ಬೇಕು ಕಾಂಗ್ರೆಸ್. ಅದಕ್ಕೆ ಯಾವುದೇ ಪಾವಿತ್ರ್ಯತೆ ಇಲ್ಲ. ನಾ ಹೇಳಿದ್ದೆ ವಿಧಾನಸಭೆಯಲ್ಲಿ, ಏನು ಗಾಂಧಿ ಬಂದು ಹೋಗಿದ್ದಕ್ಕೆ 100 ವರ್ಷ ಆಚರಣೆ ಮಾಡ್ಲಕತ್ತೀರಿ, ಹಾಗೆ ನಮ್ಮ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೆಳಗಾವಿಗೆ ಬಂದು ಹೋಗ್ಯಾರ. ಚಿಕ್ಕೋಡಿಯಲ್ಲಿ 2 ದಿವಸ ಒಬ್ಬ ರೈತನ ಒಂದು ಕೇಸ್ ಸಲುವಾಗಿ ಬಂದು ವಾಸ್ತವ್ಯ ಮಾಡಿ, ಒಬ್ಬ ತಾಯಿ ಹೆಣ್ಮಗಳು ಅವರಿಗೆ ಅಡುಗೆ ಮಾಡಿ ಕೊಟ್ಟಂಥ ಹೆಣ್ಮಗಳು ಸಹ ಇವತ್ತು ಸಾಕ್ಷಿ ಇದ್ದಂಥ ಒಂದು ಪವಿತ್ರ ಭೂಮಿ ಬೆಳಗಾವಿ. ಅದನ್ನು ಅದೇ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಸ್ಮರಣೆ ಮಾಡ್ಕೊಂತ ಕೆಲಸ ಮಾಡಬೇಕಾಗಿತ್ತು. ಆದ್ರೆ ನೋಡಿ, ಕೇವಲ ಗಾಂಧಿನ ಅಷ್ಟೇ ಅವರು ಸ್ಮರಣೆ ಮಾಡ್ತಾ ಇದ್ದಾರೆ, ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡ್ತಾ ಇಲ್ಲ. ಇದು ನೋಡಿ ಅವರು ಅಂಬೇಡ್ಕರ್ ದ್ರೋಹಿ ಅನ್ನೋದಕ್ಕೆ ತಾಜಾ ಉದಾಹರಣೆ ಬೆಳಗಾವಿದು. ಸುಪ್ರೀಂ ಕೋರ್ಟು, ಹೈಕೋರ್ಟನ್ನು ಕ್ಲಿಯರ್ ಆಗಿ ಡೈರೆಕ್ಷನ್ ಕೊಟ್ಟಿತ್ತು. ರೈತರ ಜೊತೆಗೆ ಕಾರ್ಮಿಕರ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ, ಇದು ದ್ವೇಷ ಸಾಧಿಸ್ತಾ ಇದೆ. ಮುಂದೆ ಕಾಂಗ್ರೆಸ್ ಪತನ ನಿಶ್ಚಿತ ಕರ್ನಾಟಕದಲ್ಲಿ. ಮುಂದೆ ನಮ್ಮ ಕೈಯಾಗ ಸಿಕ್ಕಾಗ ಅವ್ರು ಏನು ನಮ್ಗೆ ತೊಂದರೆ ಕೊಟ್ಟಾರಲ್ಲ, ಅದನ್ನು ಫಲ ಅವ್ರು ಅನುಭವಿಸಲಾಗಬೇಕಾಗ್ತದೆ, ಅದು ಅನುಭವಿಸ್ತಾರೆ.
ಉದ್ದೇಶಪೂರ್ವಕವಾಗಿ ಮಾಡಿದ್ರ ಕೆಲವರು? ಕೆಲವರು ಉದ್ದೇಶಪೂರ್ವಕವಾಗಿ ನಡ್ಕೊಂಡ್ರ ನಿಮ್ಗೆ?
ಹಾಂ, ಉದ್ದೇಶಪೂರ್ವಕವಾಗಿಯೇ.
ಯಾರ್ಯಾರು
ಯಾರ್ಯಾರು ಕಾಲ ಬಂದಾಗ ಹೇಳ್ತೀನಿ. ಈಗ ಮುಗಿಲಿ, ಆ ಪ್ರಕ್ರಿಯೆ ಇದೆ, ಮುಗಿದ ಮೇಲೆ ನಾ ಅದ್ರ ಬಗ್ಗೆ ಮಾತಾಡ್ತೇನೆ.